ಮನುಸ್ಮೃತಿಯನ್ನು ಅರ್ಥ ಮಾಡಿಕೊಂಡ್ರೆ ಅಥವಾ ಬ್ರಾಹ್ಮಣ್ಯವನ್ನು ಅರ್ಥ ಮಾಡಿಕೊಂಡ್ರೆ ಇಲ್ಲಿ ತಾರತಮ್ಯಕ್ಕೆ ಎಡೆ ಇಲ್ಲ. ಬ್ರಾಹ್ಮಣ್ಯರಲ್ಲಿ ಕೆಲವೊಂದಿಷ್ಟು ಅವರದೇ ಆಗಿರತಕ್ಕಂಥ ಒಂದು ನೀತಿ ನಿಯಮಗಳನ್ನು ಅಳವಡಿಸಿಕೊಂಡು ಅಶಾಸ್ತ್ರೀಯವಾದ್ದನ್ನು ಶಾಸ್ತ್ರೀಯ ಅನ್ನೋ ರೀತಿ ಬಿಂಬಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬ್ರಾಹ್ಮಣ್ಯ ಅಂತಂದರೆ ಎಲ್ಲರನ್ನ ಒಳಗೊಂಡು ಹೋಗುವುದೇ ಬ್ರಾಹ್ಮಣ್ಯ. ಬ್ರಾಹ್ಮಣ ಅನ್ನೋದೊಂದು ಜಾತಿ ಅಂತ ನಾವು ಗುರುತಿಸೋದಲ್ಲ. ಬ್ರಾಹ್ಮಣ ಅನ್ನೋದು ಅದು ಜ್ಞಾನದ ಸಂಕೇತ. ಜ್ಞಾನ ಯಾರಲ್ಲೂ ಇರಬಹುದು. ಹೀಗೆ ಅವಲೋಕನೆ ಮಾಡಿದರೆ ಬ್ರಾಹ್ಮಣ ಮತ್ತು ಬ್ರಾಹ್ಮಣ್ಯ ಈ ವಿಚಾರದಲ್ಲಿ ಬಹುಶಃ ಬಹಳಷ್ಟು ಚರ್ಚೆ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಲೋಕಹಿತಂ ಮಮಕರಣೀಯಂ ಅನ್ನುವ ವಾಕ್ಯ ಅದು ಬ್ರಾಹ್ಮಣ್ಯದ ಮಹಾವಾಕ್ಯ ಅಂತ ನಾನು ಹೇಳ್ತೇನೆ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಅನ್ನುವಂಥ ವಾಕ್ಯವನ್ನು ಭಗವಂತ ಹೇಳಿದ್ದಾನೆ. ಚಾತುರ್ವರ್ಣ್ಯ ನನ್ನಿಂದ ಸೃಷ್ಟಿಸಲ್ಪಟ್ಟಿದೆ, ಆದರೆ ಗುಣಕರ್ಮ ವಿಭಾಗಶಃ ಅಂತ ಹೇಳಿದ. ಅವರವರ ಗುಣ ಮತ್ತು ಕರ್ಮಕ್ಕೆ ಅನುಸರಿಸಿ ವರ್ಣ ಭಿನ್ನತೆ ಆಗಿದೆಯೇ ವಿನಃ ಜಾತಿ ಅಲ್ಲ. ಜಾತಿ ಪ್ರತ್ಯೇಕ, ಈಗ ನಾವು ನೋಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಪ್ರತ್ಯೇಕ.